ಪೊರಕೆಯಿಂದ ಈ ಸಣ್ಣ ಕೆಲಸ ಮಾಡಿ ಬೇಗ ಶ್ರೀಮಂತರಾಗುತ್ತೀರಿ. ಪೊರಕೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರುವುದರಿಂದ ಅದನ್ನು ಸರಿಯಾಗಿ ನಾವು ನೋಡಿಕೊಳ್ಳಬೇಕಾಗುತ್ತದೆ. ಅದರ ಮಾಹಿತಿಯನ್ನು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಶ್ರೀಮಂತಿಕೆ ತಮ್ಮದಾಗಬೇಕು ಎನ್ನುವ ಆಸೆ ಎಲ್ಲರಿಗೂ ಇರುತ್ತದೆ. ಆದರೆ ಕೆಲವೊಮ್ಮೆ ಅದು ಸಾಧ್ಯವಾಗುವುದಿಲ್ಲ. ಆದರೆ ಒಂದೇ ಒಂದು ವಸ್ತು ಇದ್ದರೆ ಶ್ರೀಮಂತಿಕೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಹಾಗಾದರೆ ಆ ವಸ್ತು ಯಾವುದು ಹಾಗೂ ಅದರಿಂದ ಯಾವ ರೀತಿ ಶ್ರೀಮಂತಿಕೆ ಬರುತ್ತದೆ ಎಂಬುದು ಇಲ್ಲಿದೆ. ಹಿಂದೂ ಧರ್ಮದಲ್ಲಿ ಪೊರಕೆಯನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಪೊರಕೆಯ ವಿಚಾರದಲ್ಲಿ ನಾವು ಅನೇಕ ನಿಯಮಗಳ ಅನ್ ನಿಯಮಗಳನ್ನು ಅನುಸರಿಸಲಾಗುತ್ತದೆ. ಮನೆಯಲ್ಲಿ ಪೊರಕೆಯನ್ನು ಸರಿಯಾಗಿ ಬಳಸದಿದ್ದರೆ ವಾಸ್ತುದೋಷ ಕೂಡ ಬರುತ್ತದೆ. ಈ ವಾಸ್ತುದೋಷ ಇದ್ದರೆ ಮನೆಯಲ್ಲಿ ಬಹಳ ಸಮಸ್ಯೆಗಳಾಗುತ್ತದೆ, ನೆಮ್ಮದಿ ಕಳೆದು ಹೋಗುತ್ತದೆ. ಆದ್ದರಿಂದ ನೀವು ಈ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ಪಡೆಯಲು ಪೊರಕೆಗೆ ಸಂಬಂಧಿಸಿದ ಪರಿಹಾರವನ್ನು ಮಾಡಬಹುದು. ಅದು ಯಾವ ರೀತಿ ಮಾಡಬಹುದಾಗಿದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಶನಿವಾರದಂದು ಹೊಸ ಪೊರಕೆ ಖರೀದಿ ಮಾಡಬಾರದು ಎಂಬುದನ್ನು ನೆನಪಿಡಿ. ಅದರಲ್ಲೂ ನಿಮ್ಮ ಜಾತಕದಲ್ಲಿ ಶನಿ ಸಾಡೆಸಾತಿ, ದಯಾ ಅಥವಾ ಮಹಾದಶ ಇದ್ದರೆ ಶನಿವಾರದಂದು ಹೊಸ ಪೊರಕೆ ಖರೀದಿ ಮಾಡಿದರೆ ಶನಿದೋಷ ಕಾಡುತ್ತದೆ. ಹಾಗಾಗಿ ಶನಿವಾರ ಹೊಸ ಪೊರಕೆಯನ್ನು ಖರೀದಿ ಮಾಡುವುದನ್ನು ತಡೆಯಿರಿ. ಮಂಗಳವಾರ, ಶನಿವಾರ ನಿಮಗೆ ಸಾಡೆಸಾತಿ ಇಲ್ಲದಿದ್ದರೆ ಮಾತ್ರ ಮತ್ತು ಭಾನುವಾರದಂದು ಪೊರಕೆಯನ್ನು ಖರೀದಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅದೇ ರೀತಿ ಹೊಸ ಪೊರಕೆಯನ್ನು ತಂದ ನಂತರ ಅದರ ಮೇಲ್ಭಾಗದಲ್ಲಿ ಬಿಳಿ ದಾರವನ್ನು ಕಟ್ಟಬೇಕು. ಹೀಗೆ ಮಾಡುವುದರಿಂದ ಲಕ್ಷ್ಮೀ ಕೃಪೆ ಸಿಗುತ್ತದೆ. ಲಕ್ಷ್ಮೀ ಕೃಪೆಗೆ ನೀವು ಪಾತ್ರರಾಗಲು ಈ ರೀತಿ ಮಾಡಿ. ಪೊರಕೆಯ ಮೇಲೆ ಎಂದಿಗೂ ಕಾಲನ್ನು ಇಡಬಾರದು. ಯಾವಾಗಲೂ ಪೊರಕೆಯನ್ನು ಗೌರವಿಸಬೇಕು. ನೀವು ಪೊರಕೆಯನ್ನು ಗೌರವಿಸಿದರೆ ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮ ಸಂಪತ್ತು ಹೆಚ್ಚಾಗುತ್ತದೆ, ಸಂಪತ್ತು ಸಿಗುತ್ತದೆ. ಹಳೆಯ ಪೊರಕೆ ಹಾಳಾದಾಗ ಅದನ್ನು ಬಿಸಾಡುವುದು ಸಾಮಾನ್ಯ. ಆದರೆ ಶನಿವಾರ ಮಾತ್ರ ಪೊರಕೆಯನ್ನು ಮನೆಯಿಂದ ಬಿಸಾಡಬೇಕು. ಹೀಗೆ ಮಾಡುವುದರಿಂದ ಬಡತನ ಹಾಗೂ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಪೊರಕೆಯ ಮಹತ್ವವೇ ಅಂಥದ್ದಾಗಿದೆ. ಶುಕ್ರವಾರವನ್ನು ತಾಯಿ ಲಕ್ಷ್ಮೀ ದೇವಿಯ ದಿನವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ದಿನ ಪೊರಕೆಯನ್ನು ಮನೆಯಿಂದ ಎಸೆಯಬೇಡಿ. ಇದರಿಂದ ತಾಯಿ ಲಕ್ಷ್ಮಿಯು ನಿಮ್ಮ ಮೇಲೆ ಕೋಪಗೊಳ್ಳುತ್ತಾಳೆ. ಪೊರಕೆಯ ಮಹತ್ವವನ್ನು ಇಲ್ಲಿ ನೀವು ತಿಳಿದುಕೊಂಡಿದ್ದೀರಿ ಎಂದು ಭಾವಿಸುತ್ತೇನೆ. ನಮಸ್ಕಾರ, ಶುಭ ದಿನ.